ಎಲ್ಲರಿಗೂ ನಮಸ್ಕಾರ. sanatanavani ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮಾರ್ಗಶಿರ ಮಾಸದ ಗುರುವಾರದಂದು ಮಾಡುವಂತಹ ಲಕ್ಷ್ಮೀ ಪೂಜೆಯ ದಿನ ಕೇಳಬೇಕಾದಂಥ ಅಥವಾ ಹೇಳಲೇಬೇಕಾದಂತಹ ಸ್ತೋತ್ರ ಮತ್ತು ವ್ರತಕಥೆ ಇದೆ. ಹಾಗಾಗಿ ನಾಳೆ ಎಲ್ಲರೂ ಕೂಡ ತಪ್ಪದೆ ಮಾರ್ಗಶಿರ ಮಾಸದ ಗುರುವಾರದಂದು ಮಾಡುವಂತಹ ಲಕ್ಷ್ಮೀ ಪೂಜೆಯನ್ನು ಆಚರಣೆಯನ್ನು ಮಾಡಿ. ಯಾರಿಗೆ ಈ ಮಾರ್ಗಶಿರ ಮಾಸದಲ್ಲಿ ನಾಲ್ಕು ವಾರ ಆಚರಣೆಯನ್ನು ಮಾಡೋಕ್ಕಾಗಲ್ಲ, ಕಡೆಯದಾಗಿ ಉಳಿದಂಥ ವಾರಗಳಾದರೂ ಮಾಡಿ, ಅಥವಾ ಆಗದೇ ಇದ್ದರೂ ಕೂಡ ಕನಿಷ್ಠ ಕಡೆಯ ವಾರ ಒಂದು ಗುರುವಾರ ಆದರೂ ಕೂಡ ಆಚರಣೆಯನ್ನು ಮಾಡಿ. ಇನ್ನು ಯಾರು ಮಾರ್ಗಶಿರ ಮಾಸದಂದು ಆಚರಣೆ ಮಾಡುವಂತಹ ಲಕ್ಷ್ಮೀ ಪೂಜೆಯ ಮಾಹಿತಿಯನ್ನು ಇನ್ನೂ ನೋಡಿಲ್ಲ ಅಂದರೆ ಸಂಪೂರ್ಣವಾಗಿ ಪೂಜಾ ವಿಧಾನವನ್ನು ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ಕೂಡ ಯಾರು ಆ ಮಾಹಿತಿಯನ್ನು ನೋಡಿಲ್ಲ, ಈ ವಿಡಿಯೋ ಮೇಲೆ ಬರ್ತಿರುವಂಥ ಲಿಂಕನ್ನು ಕ್ಲಿಕ್ ಮಾಡಿ ನೀವು ಆ ವಿಡಿಯೋವನ್ನು ನೋಡ್ಬೋದಾಗಿದೆ. ಹಾಗಿದ್ರೆ ಬನ್ನಿ ವ್ರತಕಥೆ ಮತ್ತು ಸ್ತೋತ್ರವನ್ನು ಕೇಳೋಣ. ಇನ್ನು ಯಾವಾಗ ಸ್ತೋತ್ರ ಮತ್ತು ವ್ರತಕಥೆಯನ್ನು ಕೇಳಬೇಕು ಅಂತಂದರೆ, ನೀವು ಮಂಗಳಾರತಿಗೂ ಮುಂಚೆ ಅಂದರೆ ನೈವೇದ್ಯನೆಲ್ಲ ದೇವರಿಗೆ ಮಾಡಿದ ನಂತರ ವ್ರತಕಥೆ ಮತ್ತು ಸ್ತೋತ್ರವನ್ನು ಹೇಳಿ ನಂತರ ನೀವು ಮಹಾಮಂಗಳಾರತಿ ಅಂದರೆ ಕರ್ಪೂರದ ಆರತಿಯನ್ನು ಮಾಡಬೇಕಾಗತ್ತೆ. ನಂತರ ಉಳಿದಂಥ ಅಂದರೆ ಪೂಜಾ ವಿಧಾನ ನಾನು ತಿಳಿಸ್ಕೊಟ್ಟಿದ್ದೀನಲ್ಲ, ಆ ರೀತಿಯಲ್ಲಿ ನೀವು ಕೆಂಪಾರತಿ ಎಲ್ಲವನ್ನು ಮಾಡಿಕೊಂಡು ನೀವು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಪೂಜೆ ಸಮಾಪ್ತಿಯನ್ನು ಮಾಡ್ಕೊಳ್ಬೇಕಾಗತ್ತೆ. ಈಗ ಯಾವ ಸ್ತೋತ್ರವನ್ನು ಮೊದಲು ಹೇಳಬೇಕು ಅಂದರೆ, ನಾನು ಈಗಾಗಲೇ ಈ ಸ್ತೋತ್ರವನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ, ಆದರೂ ಕೂಡ ಮತ್ತೊಮ್ಮೆ ತಿಳಿಸ್ಕೊಡ್ತಿದ್ದೀನಿ. ಇದು ಸಿದ್ಧಿಲಕ್ಷ್ಮಿ ಸ್ತೋತ್ರ ಅಂತ ಹೇಳಿ. ನಾವು ಯಾವುದೇ ಕಾರ್ಯಗಳನ್ನು, ವ್ರತಗಳನ್ನು, ಪೂಜೆಗಳನ್ನು ಮಾಡಿದರೂ ಕೂಡ ಅದರಲ್ಲಿ ಸಿದ್ಧಿ ನಮಗೆ ಸಿಗಬೇಕು. ಹಾಗೆ ನಾವು ಯಾವುದೇ ಕೆಲಸಕ್ಕೆ ಕೈ ಹಾಕಿದರೂ ಕೂಡ ಅದರಲ್ಲಿ ಏಳಿಗೆ ಕಾಣಬೇಕು ಅಂದಾಗ ನಾವು ಸಿದ್ಧಿಲಕ್ಷ್ಮಿಯನ್ನು ನಾವು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಹಾಗಾಗಿಯೇ ನಾವು ನವರಾತ್ರಿಯಲ್ಲೂ ನೀವು ನೋಡ್ಬೋದು, ಕಡೆಯ ಒಂದು ಪೂಜೆ ಎಲ್ಲವನ್ನ ಆಚರಣೆ ಮಾಡಿದ ನಂತರ ಸಿದ್ಧಿದಾತ್ರಿಗೆ ನಾವು ಪೂಜೆಯನ್ನು ಸಮರ್ಪಣೆಯನ್ನು ಕಡೆಯದಾಗಿ ಒಂಬತ್ತನೇ ದಿನ ಪೂಜೆ ಸಮರ್ಪಣೆಯನ್ನು ಮಾಡ್ಕೊಳ್ತೀವಿ. ಅಂದರೆ ಈ ಎಲ್ಲ ಆಚರಣೆಗಳನ್ನು ಮಾಡಿದಾಗ ನಮಗೆ ಸಿದ್ಧಿ ಕೊಡು ಅಂತ ಹೇಳಿ ನಾವು ಸಿದ್ಧಿದಾತ್ರಿಯನ್ನು ಪ್ರಾರ್ಥನೆಯನ್ನು ಮಾಡ್ತೀವಿ. ಹಾಗೆಯೇ ಇದು ಕೂಡ ಅಷ್ಟೇ, ಸಿದ್ಧಿಲಕ್ಷ್ಮಿ ಸ್ತೋತ್ರವನ್ನು ನಾವು ಪೂಜೆಯೆಲ್ಲ ಮಾಡಿದ ನಂತರ ಸಿದ್ಧಿಲಕ್ಷ್ಮಿ ಸ್ತೋತ್ರವನ್ನು ಪಠಣೆಯನ್ನು ಮಾಡೋದ್ರಿಂದ ಬಹಳಷ್ಟು ಒಂದು ಒಳ್ಳೆ ಫಲವನ್ನು ನಾವು ಪಡಿಬಹುದು ಅಂತ ಹೇಳಲಾಗುತ್ತೆ. ಹಾಗಾಗೇನೆ ಸರಳವಾಗಿದೆ ಈ ಶ್ಲೋಕ. ಹಾಗಾಗಿ ಎಲ್ಲರೂ ಕೂಡ ತಪ್ಪದೇ ಬೇಕಿದ್ರೆ ನೀವು ಪ್ರತಿದಿನವೂ ಕೂಡ ಪಠಣೆಯನ್ನು ಮಾಡ್ಕೊಳ್ಬೋದು. ಅದರಲ್ಲೂ ಈ ಮಾರ್ಗಶಿರ ಮಾಸದಲ್ಲಿ ಪ್ರತಿದಿನ ಮೂರು ಬಾರಿ ಅಥವಾ ಐದು ಬಾರಿ ಅಥವಾ ಒಂಬತ್ತು ಬಾರಿ ಅಥವಾ ಹನ್ನೊಂದು ಬಾರಿನೂ ಹೇಳ್ಕೊಳ್ಬೋದು, ಅಥವಾ ಪ್ರತಿ ಶುಕ್ರವಾರನೂ ಹೇಳ್ಕೊಳ್ಬೋದು, ಅಥವಾ ಮಂಗಳವಾರನೂ ಹೇಳ್ಕೊಳ್ಬೋದಾಗಿದೆ. ಹಾಗಾಗಿ ನಿಮ್ಮ ಅನುಕೂಲ ನೋಡಿ ಪ್ರತಿದಿನವೂ ಕೂಡ ಹೇಳ್ಕೊಂಡ್ರೆ ಒಳ್ಳೆಯದು. ಶ್ರೀ ಸಿದ್ಧಿಲಕ್ಷ್ಮಿ ಸ್ತೋತ್ರ. ಶ್ರೀದೇವಿ ಪ್ರಥಮ ಪ್ರೋಕ್ತ, ದ್ವಿತೀಯ ಅಮೃತೋದ್ಭವ, ತೃತೀಯ ಕಮಲಾದೇವಿ, ಚತುರ್ಥಿ ಲೋಕಸುಂದರಿ, ಪಂಚಮಿ ವಿಷ್ಣುಪತ್ನಿ ಚ, ಷಷ್ಠಿ ಚ ಭುವನತ್ರಯ, ಸಪ್ತಮಿ ತು ವರಾರೋಹ, ಅಷ್ಟಮಿ ದೇವದೇವಿಕಾ, ಸಾರಂಗಪಾಣಿ ನವಮಿ ದಶಮಿ ಹರಿವಲ್ಲಭ, ಏಕಾದಶಿ ಮಹಾಲಕ್ಷ್ಮೀ ದ್ವಾದಶಿ ಲೋಕಪೂಜಿತಾ. ಇದಂ ಮಂತ್ರಾತ್ಮಕಂ ಸ್ತೋತ್ರಂ ಯಃ ಪಠೇತ್ ಶುಚೀನ್ನರಃ ತಸ್ಯ ಸರ್ವಾಣಿ ಕಾರ್ಯಾಣಿ ಸಿದ್ಧ್ಯಂತೇವ ನ ಸಂಶಯಃ. ಅಲಕ್ಷ್ಮೀ ನಶ್ಯತೆ ತಸ್ಯ ಲಕ್ಷ್ಮೀವಾನ್ ಪುತ್ರಮಾನ್ ಭವೇತ್. ಶಸ್ತ್ರಾಗ್ನಿ ಚೋರಭೂತ್ಯಾದಿ ನ ಭವೇತ್ ಚ ಕದಾಚನ. ಈಶ್ವರೇಣ ಕೃತಂ ಸ್ತೋತ್ರಂ ಪ್ರಜಾನಾಂ ಹೇತಕಾಮ್ಯಯ. ಇದಂ ದಾರಿದ್ರ್ಯ ಸಂಕಷ್ಟನಾಶಂ ಶುಭದಾಯಕಂ. ಇತಿ ಬ್ರಹ್ಮಾಂಡ ಪುರಾಣೇ ಈಶ್ವರ ವಿಷ್ಣು ಸಂವಾದೆ ಶ್ರೀ ಸಿದ್ಧಿಲಕ್ಷ್ಮೀ ಸ್ತೋತ್ರಂ ಸಂಪೂರ್ಣಂ. ಈ ಒಂದು ಸ್ತೋತ್ರವನ್ನು ತಪ್ಪದೇ ಪ್ರತಿದಿನವೂ ಕೂಡ ಹೇಳ್ಕೊಳ್ಳಿ. ಅದರಲ್ಲೂ ಈ ಮಾರ್ಗಶಿರ ಮಾಸದಲ್ಲಿ ಹೇಳ್ಕೊಂಡ್ರೆ ಬಹಳ ಒಳ್ಳೆಯದು. ಇದನ್ನು ನೀವು ಆಷಾಢ ಮಾಸದಲ್ಲೂ ಕೂಡ ಹೇಳ್ಕೊಳ್ಬೋದು, ಹಾಗೆ ಶ್ರಾವಣ ಮಾಸದಲ್ಲೂ ಕೂಡ ಹೇಳ್ಕೊಳ್ಬಹುದಾಗಿದೆ. ಹಾಗಾಗಿ ಪ್ರತಿದಿನವೂ ಕೂಡ ಹೇಳಿದ್ರೆ ಒಳ್ಳೆಯದು. ಹಾಗಾಗಿ ನಾಳೆ ಕಲಶ ಇಟ್ಟು ಪೂಜೆಯನ್ನು ಮಾಡೋರೇ ಆಗಿರ್ಬೋದು, ಅಥವಾ ನೀವು ಫೋಟೋಗೆ ಪೂಜೆಯನ್ನು ಮಾಡಿಕೊಂಡ್ರು ಕೂಡ ಈ ಸ್ತೋತ್ರವನ್ನು ಹೇಳೋದನ್ನ ಮರಿಬೇಡಿ. ತಪ್ಪದೇ ಸ್ತೋತ್ರ ಪಠಣೆಯನ್ನು ಮಾಡ್ಕೊಳ್ಳಿ. ಇನ್ನು ಈ ಒಂದು ಸ್ತೋತ್ರದ ಜೊತೆ ನೀವು ಮಹಾಲಕ್ಷ್ಮಿಯ ಬೇರೆ ಯಾವುದೇ ಸ್ತೋತ್ರಗಳನ್ನು ಕೂಡ ಹೇಳ್ಕೊಳ್ಬಹುದಾಗಿದೆ. ನೀವು ಮಹಾಲಕ್ಷ್ಮಾಷ್ಟಕ ಸ್ತೋತ್ರ ಹೇಳೋದಾಗಿರ್ಬೋದು, ಅಥವಾ ಕನಕಧಾರ ಸ್ತೋತ್ರ ಆಗಿರ್ಬೋದು, ಅಥವಾ ಲಕ್ಷ್ಮೀ ಹೃದಯಂ ಹೇಳ್ಕೊಳ್ಳೋದಾಗಿರ್ಬೋದು, ಅಥವಾ ಭದ್ರಲಕ್ಷ್ಮಿ ಸ್ತವಂ ಹೇಳ್ಕೊಳ್ಳೋದಾಗಿರ್ಬೋದು. ಈ ಎಲ್ಲ ಸ್ತೋತ್ರಗಳನ್ನು ಕೂಡ ನೀವು ನಾಳೆ ದಿನ ಹೇಳ್ಕೊಳ್ಬಹುದಾಗಿದೆ. ಇನ್ನು ಈ ಒಂದು ಮಾರ್ಗಶಿರ ಮಾಸದಲ್ಲಿ ಆಚರಣೆ ಮಾಡುವಂತಹ ಗುರುವಾರದ ಲಕ್ಷ್ಮೀ ಪೂಜೆ ಬಗ್ಗೆ ಶ್ರೀಕೃಷ್ಣ ಪರಮಾತ್ಮನು ಕುಂತಿದೇವಿಗೂ ಕೂಡ ವಿವರಣೆಯನ್ನು ಕೊಟ್ಟು ಪೂಜಾ ವಿಧಿವಿಧಾನಗಳನ್ನು ತಿಳಿಸಿದ್ದಾರಂತೆ. ಈಗ ಮಾರ್ಗಶಿರ ಮಾಸದ ಗುರುವಾರದಂದು ಮಾಡುವಂತಹ ಲಕ್ಷ್ಮೀ ಪೂಜೆಯ ವ್ರತಕಥೆಯನ್ನು ಕೇಳೋಣ ಬನ್ನಿ. ದ್ವಾಪರ ಯುಗದಲ್ಲಿ ಸೌರಾಷ್ಟ್ರ ದೇಶದಲ್ಲಿ ಭದ್ರಶ್ರವ ಎಂಬ ಹೆಸರಿನ ಒಬ್ಬ ರಾಜನು ರಾಜ್ಯವಾಳುತ್ತಾ ಇದ್ದನು. ಅವನು ಪರಾಕ್ರಮಿಯಾಗಿದ್ದನು. ಹಾಗೆ ಅವನು ನಾಲ್ಕು ವೇದಗಳು, ಆರು ಶಾಸ್ತ್ರಗಳು ಹಾಗೆ ಹದಿನೆಂಟು ಪುರಾಣಗಳನ್ನು ಬಲ್ಲವನಾಗಿದ್ದನು. ಇವನ ಪಟ್ಟದ ರಾಣಿಯ ಹೆಸರು ಸುರತಚಂದ್ರಿಕಾ ಅಂತ. ಅವಳು ನೋಡಲು ಸುಂದರಿಯು ಸುಲಕ್ಷಣೆಯೂ ಹಾಗೆ ಪತಿವ್ರತೆಯೂ ಆಗಿದ್ದಳು. ಈ ರಾಜ ರಾಣಿಯರಿಗೆ ಎಂಟು ಜನ ಮಕ್ಕಳಿದ್ದರು. ಅವರಲ್ಲಿ ಏಳು ಜನ ಗಂಡು ಮಕ್ಕಳು ಹಾಗೆ ಒಬ್ಬಳೇ ಒಬ್ಬ ಮಗಳು ಇರ್ತಾಳೆ. ಅವಳ ಹೆಸರು ಶ್ಯಾಮಬಾಲ ಅಂತ. ಒಂದು ಸಲ ಶ್ರೀ ಲಕ್ಷ್ಮೀದೇವಿಯ ಮನಸ್ಸಿನಲ್ಲಿ ಈ ಭದ್ರಶ್ರವ ಎಂಬ ರಾಜನ ರಾಜಮಂದಿರದಲ್ಲಿ ಇರಬೇಕು ಅಂತ ಅಪೇಕ್ಷೆಯಾಗುತ್ತೆ. ನಾನು ಈ ರಾಜ್ಯದಲ್ಲಿ ನೆಲೆಯೂರಿದರೆ ಈ ರಾಜನಿಂದ ಪ್ರಜಾಕೋಟಿಗೆ ಇನ್ನೂ ಹೆಚ್ಚಿನ ಸುಖ ಸಮೃದ್ಧಿಯಾಗೋದೆಂದು ಅವಳ ಮನಸ್ಸಿಗೆ ಬಂದಿತು. ಅಂದರೆ ತಾಯಿ ಮಹಾಲಕ್ಷ್ಮಿಯ ಮನಸ್ಸಿನಲ್ಲಿ ಬಂದಿತು. ಈ ವಿಚಾರ ಬಂದದೇ ತಡ ಶ್ರೀ ಲಕ್ಷ್ಮೀದೇವಿಯು ಒಬ್ಬ ಮುಪ್ಪಿನ ಬ್ರಾಹ್ಮಣ ಮುತ್ತೈದೆಯಾಗಿ ಕೈಯಲ್ಲಿ ಊರುಗೋಲನ್ನು ಹಿಡಿದುಕೊಂಡು ಸಾವಕಾಶವಾಗಿ ಬಹಳ ಶ್ರಮದಿಂದ ಅಲ್ಲಿಯ ಸುರತಚಂದ್ರಿಕಾ ರಾಣಿಯ ಮಹಲಿನ ಮುಂದೆ ಬಂದು ನಿಲ್ತಾಳೆ. ಮುದುಕಿಯ ರೂಪದಲ್ಲಿ ಇದ್ದಂತಹ ಮಹಾಲಕ್ಷ್ಮಿಯನ್ನು ನೋಡಿದಂತಹ ರಾಣಿಯ ದಾಸಿಯು ಮುಂದೆ ಬಂದು ಆ ಮುದುಕಿಯನ್ನ ವಿಚಾರಿಸ್ತಾಳೆ. ನೀನು ಯಾರು? ನಿನ್ನ ಹೆಸರೇನು? ನಿನ್ನ ಪತಿಯ ಹೆಸರೇನು? ನೀನು ಇರುವ ವಾಸಸ್ಥಾನ ಯಾವುದು ಅಂತ ಕೇಳ್ತಾಳೆ.
ಆಗ ಆ ವೃದ್ಧಾರೂಪವನ್ನು ತೊಟ್ಟಂತಹ ಶ್ರೀ ಲಕ್ಷ್ಮೀದೇವಿಯು ಉತ್ತರವನ್ನು ನೀಡ್ತಾಳೆ. ನನ್ನ ಹೆಸರು ಕಮಲ, ನನ್ನ ಪತಿಯ ಹೆಸರು ಭುವನೇಶ, ನಮ್ಮ ವಾಸಸ್ಥಾನ ದ್ವಾರಕ ಅಂತ ಹೇಳ್ತಾಳೆ. ಆನಂತರ ದಾಸಿಯು ಈಗ ನೀವು ಇಲ್ಲಿಗೆ ಬಂದ ಕಾರಣವೇನೆಂದು ವಿಚಾರಿಸೋಕೆ ತಾಯಿ ಮಹಾಲಕ್ಷ್ಮಿಯು ಹೇಳ್ತಾಳೆ, ಅದೊಂದು ದೊಡ್ಡ ಕತೆ, ಅದನ್ನು ಹೇಳಲಂತಾನೆ ನಾನು ಇಲ್ಲಿಗೆ ಬಂದಿದ್ದೇನೆ ಅಂತ ಪ್ರಾರಂಭವನ್ನು ಮಾಡ್ತಾಳೆ. ತಾಯಿ ಮಹಾಲಕ್ಷ್ಮಿಯು ಮುದುಕಿಯ ರೂಪದ ವೇಷದಲ್ಲಿದ್ದು ಹೇಳ್ತಾಳೆ, ನಿಮ್ಮ ರಾಣಿಯು ಪೂರ್ವಜನ್ಮದಲ್ಲಿ ಒಬ್ಬ ವೈಶ್ಯನ ಪತ್ನಿಯಾಗಿದ್ದಳು. ಅವನು ಬಹಳ ಬಡವನಾಗಿದ್ದನು. ಇದರಿಂದಾಗಿ ಅವರ ಮನೆಯಲ್ಲಿ ಪತಿ ಪತ್ನಿಯರ ನಡುವೆ ಪ್ರತಿನಿತ್ಯವೂ ಕೂಡ ಜಗಳ ಆಗುತ್ತಲೇ ಇತ್ತು. ದಿನಾಲೂ ಹೆಂಡತಿಯನ್ನ ಹೊಡೆದು ಬಡೆದು ಮಾಡುತ್ತಿದ್ದನು. ಈ ತ್ರಾಸದಿಂದಾಗಿ ಅವಳು ಬಹಳ ಬೇಸತ್ತಳು. ಕಡೆಗೆ ಒಂದು ದಿನ ಮನೆ ಬಿಟ್ಟು ಹೊರಟು ಅಡವಿಯಲ್ಲಿ ಉಪವಾಸದಿಂದ ತತ್ತರಿಸುತ್ತಾ ತಿರುಗುತ್ತಿದ್ದಳು. ಅವಳ ಈ ಸ್ಥಿತಿಯನ್ನು ಕಂಡು ನನಗೆ, ಅಂದರೆ ಮಹಾಲಕ್ಷ್ಮೀ ದೇವಿಗೆ ಅವಳ ಮೇಲೆ ಅನುಕಂಪ ಉಂಟಾಯಿತು. ಧನ ಸಂಪತ್ತು ಕೊಡುವಂತಹ ಲಕ್ಷ್ಮೀದೇವಿ ವ್ರತವನ್ನು ಮಾಡಲು ಅವಳಿಗೆ ತಿಳಿಸಿ ಹೇಳಿದೆ. ನನ್ನ ಉಪದೇಶದಂತೆ ಅವಳು ಶ್ರೀ ಗುರುವಾರ ಲಕ್ಷ್ಮೀ ವ್ರತವನ್ನು ಮಾಡಿದಳು. ಇದರ ಫಲವಾಗಿ ಅವಳ ದಾರಿದ್ರ್ಯವೆಲ್ಲವೂ ಕೂಡ ನಾಶವಾಗಿ ಅಷ್ಟೈಶ್ವರ್ಯ ಪ್ರಾಪ್ತಿಯಾಯಿತು. ಹೀಗೆ ಸುಖ ಸಂತೋಷದಲ್ಲಿ ಕಾಲವನ್ನು ಕಳೆದು ನಿಧನ ಹೊಂದಿದರು. ಲಕ್ಷ್ಮೀ ವ್ರತ ಮಾಡಿದ್ದರಿಂದ ಅವರು ಲಕ್ಷ್ಮೀ ಲೋಕದಲ್ಲಿ ವೈಭವದಿಂದ ಉಳಿದರು. ಅವರು ಎಷ್ಟು ವರ್ಷ ಲಕ್ಷ್ಮೀ ವ್ರತ ಮಾಡಿದರೋ ಅಷ್ಟು ಸಾವಿರ ವರ್ಷ ಸುಖೋಪಯೋಗ ಪ್ರಾಪ್ತಿಯಾಯಿತು. ಈಗಲೂ ಸಹಿತ ಅವರಿಗೆ ರಾಜಮನೆತನದಲ್ಲಿ ಹುಟ್ಟುವಂತಹ ಭಾಗ್ಯ ಸಿಕ್ಕಿದೆ. ಆದರೆ ಈಗ ರಾಜಮನೆತನದಲ್ಲಿ ಹುಟ್ಟಿದ ಮೇಲೆ ಲಕ್ಷ್ಮೀ ವ್ರತವನ್ನು ಪೂರ್ಣ ಮರೆತು ಬಿಟ್ಟಿದ್ದಾಳೆ. ಅದನ್ನು ನೆನಪು ಮಾಡಿಕೊಡಲೆಂದೇ ನಾನು ಸ್ವತಃ ಇಲ್ಲಿಗೆ ಬಂದಿದ್ದೇನೆ ಅಂತ ಲಕ್ಷ್ಮೀದೇವಿಯು ಮುದುಕಿಯ ರೂಪದಲ್ಲಿ ಹೇಳ್ತಾರೆ. ಹೀಗೆಂದ ಕೂಡಲೇ ಆ ದಾಸಿಯು ಲಕ್ಷ್ಮೀ ವ್ರತದ ಬಗ್ಗೆಯೂ ಪೂಜಾ ವಿಧಿವಿಧಾನಗಳ ಬಗ್ಗೆಯೂ ಆ ವೃದ್ಧೆಯನ್ನು ಕೇಳ್ತಾಳೆ. ಆ ವೃದ್ಧೆ ರೂಪಧಾರಿಯಾದ ಮಹಾಲಕ್ಷ್ಮಿಯು ಲಕ್ಷ್ಮೀ ವ್ರತದ ವಿಧಿವಿಧಾನಗಳಲ್ಲದೆ ಅದರ ಮಹತ್ವವನ್ನು ಕೂಡ ತಿಳಿಸಿ ಹೇಳ್ತಾರೆ. ಇದನ್ನು ಕೇಳಿದಂಥ ದಾಸಿಯು ಅವಳ ಉಪಕಾರವನ್ನು ನೆನೆಸುತ್ತಾ ಅವಳಿಂದ ನಿರೂಪವನ್ನು ಹೊಂದಿ ಆ ವಿಷಯವನ್ನು ರಾಣಿಗೆ ತಿಳಿಸುವ ಸಲುವಾಗಿ ಆ ರಾಣಿಯ ಅಂತಃಪುರಕ್ಕೆ ಹೋಗ್ತಾಳೆ. ಆದರೆ ರಾಜ್ಯ ವೈಭವದಿಂದ ಉನ್ಮತ್ತಳಾಗಿ ಗರ್ವದಿಂದ ಮೆರೆಯುತ್ತಿದ್ದಂತಹ ಸುರತ ಚಂದ್ರಿಕಾ ರಾಣಿಗೆ ಆ ದಾಸಿ ಬಂದು ಹೇಳಿದ ಯಾವುದೇ ಮಾತುಗಳು ಅವಳ ಕಿವಿಗಳಿಗೆ ಬೀಳಲಿಲ್ಲ. ಆ ವೃದ್ಧ ಸ್ತ್ರೀಯೇ ಸಾಕ್ಷಾತ್ ಶ್ರೀ ಮಹಾಲಕ್ಷ್ಮಿ ರೂಪವೆಂದು ಆ ದಾಸಿಯು ಹೇಳಿದರೂ ಕೂಡ ರಾಣಿಯು ನಿರ್ವಿಕಾರ ಭಾವದಿಂದ ಇರ್ತಾಳೆ. ಇದರಿಂದಾಗಿ ಲಕ್ಷ್ಮೀದೇವಿಗೆ ಕೋಪ ಬಂದಿತು. ಹಾಗೆ ರಾಣಿಯ ಈ ಉದ್ದಟ ವರ್ತನೆಯಿಂದಾಗಿ ಲಕ್ಷ್ಮಿಯು ಆ ರಾಜ್ಯವನ್ನೇ ಬಿಟ್ಟು ತನ್ನ ಸ್ವಸ್ಥಾನಕ್ಕೆ ಹೋಗಬೇಕೆಂದು ನಿಶ್ಚಯಿಸಿ ಹೊರಟೋಗ್ತಾಳೆ. ಮುಂದೆ ಆ ದಾಸಿಯು ಶ್ಯಾಮಬಾಲಳ ಭೇಟಿಯಾಗಿ ಆ ರಾಜಕುಮಾರಿಗೆ ಅಂತಃಪುರದಲ್ಲಿ ನಡೆದಂಥ ಎಲ್ಲ ವಿಷಯಗಳನ್ನು ತಿಳಿಸಿದ ತಕ್ಷಣ ಅವಳು ವೃದ್ಧೆ ರೂಪದ ಲಕ್ಷ್ಮಿ ಹತ್ತಿರ ಬಂದು ಅವಳ ಕಾಲಿಗೆ ಎರಗಿ ಕ್ಷಮೆಯನ್ನು ಯಾಚಿಸ್ತಾಳೆ.
ಆಗ ಲಕ್ಷ್ಮೀದೇವಿಗೆ ಆ ರಾಜಕುಮಾರಿ ಮೇಲೆ ದಯೆ ಬಂದಿತು. ಲಕ್ಷ್ಮೀದೇವಿಯು ಶ್ಯಾಮಬಾಲಳಿಗೆ ಲಕ್ಷ್ಮೀ ವ್ರತ ಮಾಡುವಂಥ ವಿಧಿವಿಧಾನಗಳನ್ನು ತಿಳಿಸಿ ಹೇಳ್ತಾರೆ. ಲಕ್ಷ್ಮೀದೇವಿ ಹೇಳಿದಂತೆ ವ್ರತವನ್ನು ಆಚರಣೆಯನ್ನು ಕೂಡ ಶ್ಯಾಮಬಾಲ ಮಾಡ್ತಾಳೆ. ಆ ದಿನವೂ ಕೂಡ ಮಾರ್ಗಶಿರ ಮಾಸದ ಮೊದಲನೆಯ ಗುರುವಾರ ಆಗಿತ್ತು. ಶ್ಯಾಮಬಾಲಳು ಭಕ್ತಿ ಭಾವದಿಂದ ಮಾಡಿದಂಥ ಈ ವ್ರತದ ಫಲವಾಗಿ ಮುಂದೆ ಅವಳಿಗೆ ಸಿದ್ದೇಶ್ವರ ಎಂಬ ಹೆಸರಿನ ರಾಜನ ಮಗನಾದ ಮಾಲಾಧರ ಎಂಬ ರಾಜಕುಮಾರನೊಂದಿಗೆ ಶ್ಯಾಮಬಾಲಳ ಲಗ್ನ ಆಯಿತು. ಅವಳಿಗೆ ಸಕಲ ಸಂಪತ್ತು ಕೂಡ ಲಭಿಸಿತು. ಹಾಗೆ ಸಕಲ ವೈಭವವೂ ಕೂಡ ಅವಳಿಗೆ ಉಂಟಾಯಿತು. ಇತ್ತ ಲಕ್ಷ್ಮೀದೇವಿಯ ಕೋಪದಿಂದಾಗಿ ಭದ್ರಶ್ರವರಾಜ ಮತ್ತು ರಾಣಿ ಸುರತಚಂದ್ರಿಕಾ ಇವರು ತಮ್ಮ ರಾಜ್ಯವನ್ನು ಕಳೆದುಕೊಂಡರು. ಸಕಲವೂ ನಾಶವಾಗಿದ್ದರಿಂದ ಅನ್ನಕ್ಕೂ ಕೂಡ ಅವರು ಕಷ್ಟಪಡುವಂಥ ಸ್ಥಿತಿ ಬಂದಿತು. ಒಂದು ದಿವಸ ಸುರತಚಂದ್ರಿಕಾ ರಾಣಿಯು ತನ್ನ ಪತಿಗೆ ಹೀಗೆ ಎಂದಳು: ನಮ್ಮ ಅಳಿಯನು ಐಶ್ವರ್ಯವಂತನಾದ ರಾಜನಾಗಿರುವನು. ಅವನ ಹತ್ತಿರ ನೀವು ಹೋಗಿ ನಮ್ಮ ಈ ದೀನಾವಸ್ಥೆಯನ್ನ ಹೇಳಿರಿ. ಅದನ್ನ ಹೇಳಿ ಅವರು ನಮಗೆ ಏನಾದರೂ ಸಹಾಯ ಮಾಡಬಹುದು ಅಂತ ಹೇಳ್ತಾಳೆ. ತನ್ನ ಹೆಂಡತಿಯ ಮಾತಿನಂತೆ ಭದ್ರಶ್ರವರಾಜನು ತನ್ನ ಅಳಿಯನ ರಾಜ್ಯಕ್ಕೆ ಹೊರಟನು. ಆ ರಾಜ್ಯದ ಹತ್ತಿರ ಇರುವ ಒಂದು ಕೆರೆಯ ಬಳಿ ವಿಶ್ರಾಂತಿಗೋಸ್ಕರ ಕುಳಿತನು. ಅದೇ ಸಮಯಕ್ಕೆ ನೀರಿಗಾಗಿ ಶ್ಯಾಮಬಾಲಾಳ ದಾಸಿಯು ಆ ಕಡೆಗೆ ಬಂದಳು. ಅಲ್ಲಿ ಕುಳಿತಿರುವ ಆ ಭದ್ರಶ್ರವನನ್ನು ನೋಡಿ, ನೀವು ಯಾರು, ನೀವು ಎಲ್ಲಿಂದ ಬಂದಿರುವಿರಿ ಎಂದು ವಿಚಾರಿಸಿದಳು. ಆಗ ಅವನು ತನ್ನ ಸಂಪೂರ್ಣ ವಿಷಯವನ್ನು ತಿಳಿಸಿದನು. ಯಾವಾಗ ತಮ್ಮ ಒಡತಿಯ ತಂದೆ ಬಂದಿದ್ದಾರೆ ಎಂದು ತಿಳಿಯಿತೋ ಆ ತಕ್ಷಣವೇ ಓಡುತ್ತಾ ಓಡುತ್ತಾ ಶ್ಯಾಮಬಾಲಾಳ ಅಂತಃಪುರಕ್ಕೆ ಬಂದು ತಮ್ಮ ತಂದೆಯವರು ಬಂದ ಸುದ್ದಿಯನ್ನು ಮುಟ್ಟಿಸಿದಳು. ಆಗ ಶ್ಯಾಮಬಾಲಳು ತನ್ನ ತಂದೆಯನ್ನ ತನ್ನ ಅರಮನೆಗೆ ಕರೆದುಕೊಂಡು ಬಂದಳು. ಆದರಪೂರ್ವಕವಾಗಿ ಸತ್ಕಾರವನ್ನ, ಊಟ ಉಪಚಾರವನ್ನ ಮಾಡಿದಳು. ಮುಂದೆ ನಾಲ್ಕಾರು ದಿನ ಬಿಟ್ಟು ತಮ್ಮ ಊರಿಗೆ ಹೊರಡೋಕೆ ಸಿದ್ಧರಾಗ್ತಾರೆ. ಅವರಿಗೆ ದ್ರವ್ಯದಿಂದ ತುಂಬಿದ ಒಂದು ಪಾತ್ರೆಯನ್ನ ಅವಳು ಕೊಡ್ತಾಳೆ. ರಾಜನು ತನ್ನ ಮನೆಗೆ ಹಿಂತಿರುಗಿ ಬಂದು ಗಂಟನ್ನ ಬಿಚ್ಚಿ ನೋಡಿದಾಗ ಪಾತ್ರೆಯಲ್ಲಿ ಬರೀ ಇದ್ದಿಲು ತುಂಬಿಕೊಂಡಿತ್ತು. ಇದನ್ನ ಕಂಡು ದುಃಖ ತಡೆಯಲಾರದೆ ರಾಜನು ಅತ್ತು ಬಿಟ್ಟನು. ಪತಿಯ ಅಳುವನ್ನು ಕಂಡು ಸುರತ ಚಂದ್ರಿಕೆಗೆ ತಡೆಯಲು ಅಸಾಧ್ಯವಾದಂಥ ಸಿಟ್ಟು ಬಂದು ಆ ಸಿಟ್ಟಿನಲ್ಲಿಯೇ ರಾಣಿಯು ತಾನೇ ಸ್ವತಃ ಮಗಳ ಮನೆಗೆ ಹೊರಟು ನಿಲ್ತಾಳೆ. ಆದರೆ ಆ ದಿನ ಮಾರ್ಗಶಿರ ಮಾಸದ ಪ್ರಥಮ ಗುರುವಾರದ ಲಕ್ಷ್ಮೀ ವ್ರತದ ಸಮಯವಾಗಿತ್ತು. ಶ್ಯಾಮಬಾಲೆಯು ಆನಂದದಿಂದ ಪೂಜೆಯನ್ನು ಮಾಡುತ್ತಿದ್ದಳು. ತಾಯಿಯನ್ನು ಆದರದಿಂದ ಬರಮಾಡಿಕೊಂಡು ಸತ್ಕರಿಸಿದಳು. ಲಕ್ಷ್ಮೀ ವ್ರತವನ್ನು ತಾನು ಮಾಡುವುದಲ್ಲದೆ ತನ್ನ ತಾಯಿಯ ಕೈಯಿಂದಲೂ ವ್ರತ ಮಾಡಿಸುವ ಆಸೆ ಆ ಶ್ಯಾಮಬಾಲಳಿಗೆ. ಆದರೆ ಸುರತ ಚಂದ್ರಿಕೆಗೆ ಇನ್ನೂ ಆ ವಿಷಯದಲ್ಲಿ ಅನಾದರ ಹಾಗೆ ಸಿಟ್ಟು ಇದ್ದಿತ್ತು.
ಇದೇ ರೀತಿ ಮೂರು ಗುರುವಾರ ಕಳೆದವು. ನಾಲ್ಕನೆಯ ಗುರುವಾರ ಹೇಗೋ ಒತ್ತಾಯದಿಂದ ತಾಯಿಯ ಕೈಯಿಂದಲೇ ಲಕ್ಷ್ಮೀ ವ್ರತವನ್ನು ಮಾಡಿಸಿದಳು. ಈ ವ್ರತ ಮಾಡಿದ್ದರ ಫಲವಾಗಿ ರಾಣಿಯು ಊರಿಗೆ ಹಿಂತಿರುಗಿ ಬಂದು ನೋಡಿದರೆ ಅವಳಿಗೆ ಸಿರಿ ಸಂಪತ್ತೆಲ್ಲವೂ ಕೂಡ ತುಂಬಿರುತ್ತೆ. ಒಂದು ದಿನ ಮಗಳು ತಾಯಿಯನ್ನು ಕಾಣೋಕೆ ಬಂದಾಗ ದೂರದಿಂದಲೇ ಮಗಳು ಬರುತ್ತಿರೋದನ್ನು ಕಂಡು ರಾಣಿಯು ಅವಳ ಮುಖವನ್ನೇ ನೋಡಬಾರದು ಅಂತ ಹೇಳಿ ನಿರ್ಧಾರವನ್ನು ಮಾಡಿ ಹೋಗಿ ಒಂದು ಕಡೆ ಕುಳಿತುಕೊಂಡು ಬಿಟ್ಟಳು. ಯಾಕೆಂದರೆ ತನ್ನ ಗಂಡನಿಗೆ ಇದ್ದಿಲನ್ನ ಹಾಗೆ ತನಗೆ ಬರಿ ಕೈಯಿಂದ ಕಳಿಸಿದ್ದಾಳೆ ಅಂತ ರಾಣಿಯು ಮನಸ್ಸಿನಲ್ಲಿ ಅವಳ ಬಗ್ಗೆ ಸಿಟ್ಟನ್ನು ತುಂಬಿಕೊಂಡಿರ್ತಾಳೆ. ಆದರೆ ಶ್ಯಾಮಬಾಲೆಗೆ ಯಾವ ವಿಷಯವೂ ಕೂಡ ತಿಳಿಯಲಿಲ್ಲ. ಮನೆ ಒಳಗೆ ಬಂದಳು ಶ್ಯಾಮಬಾಲೆ. ಯಾರೂ ಅವಳನ್ನು ಆದರಿಸಲಿಲ್ಲ, ಅಪಮಾನವನ್ನು ಮಾಡ್ತಾರೆ. ಆದರೂ ಸಹ ಅವಳು ಯಾರಲ್ಲಿಯೂ ಏನನ್ನೂ ಕೂಡ ಮಾತನಾಡದೆ ಕೈಯಲ್ಲಿ ಒಂದಿಷ್ಟು ಉಪ್ಪನ್ನು ಎತ್ತಿಕೊಂಡು ಅರಮನೆಗೆ ಹೊರಡ್ತಾಳೆ. ಅರಮನೆಗೆ ಬಂದ ರಾಣಿಯನ್ನು ಕಂಡು ತಕ್ಷಣ ಗಂಡ ಮಾಲಾಧರನು ಅವಳನ್ನು ಕೇಳಿದ, ಪ್ರಿಯೇ, ತವರಿಂದ ಏನು ತಂದೆ? ಅದಕ್ಕೆ ಶ್ಯಾಮಬಾಲೆಯು ರಾಜ್ಯದ ಸಾರವನ್ನೇ ತಂದಿದ್ದೇನೆ, ಭೋಜನ ಕಾಲದಲ್ಲಿ ಅದನ್ನು ತೋರಿಸುತ್ತೇನೆ ಅಂತ ಹೇಳ್ತಾಳೆ. ಮಾಲಾಧರನು ಊಟಕ್ಕೆ ಕುಳಿತಾಗ ಅವನಿಗೆ ಆಶ್ಚರ್ಯ ಕಾದಿತ್ತು. ಅಂದು ಉಪ್ಪಿಲ್ಲದ ಅಡುಗೆಯನ್ನು ಮಾಡಿಸಿದ್ದಳು. ಅವನಿಗೂ ಏನೂ ರುಚಿಸಲಿಲ್ಲ. ಆಗ ಶ್ಯಾಮಬಾಲೆಯು ಇದುವೇ ರಾಜ್ಯಸಾರ ಎಂದು ಹೇಳುತ್ತಾ ಉಪ್ಪನ್ನು ಬಡಿಸಿದಳು. ಆಗ ಊಟ ರುಚಿಕರವಾಗಿತ್ತು. ಉಂಡು ತೃಪ್ತಿಯಿಂದ ಮಾಲಾಧರನು ರಾಣಿಯನ್ನು ಹೊಗಳಿದ. ಇದು ಈ ಗುರುವಾರದ ವ್ರತದ ಮಹಿಮೆ. ಯಾರು ಈ ವ್ರತವನ್ನು ಆಚರಣೆಯನ್ನು ಮಾಡೋದಿಲ್ಲ ಆ ನಾರಿ ಜನ್ಮ ಜನ್ಮಕ್ಕೂ ದರಿದ್ರಳಾಗುವಳು, ದುಃಖಿಯಾಗುವಳು. ಈ ಕಥೆಯನ್ನು ಕೇಳಿದರೂ ಸಾಕು, ಎಲ್ಲ ಪಾಪಗಳು ಕೂಡ ಪರಿಹಾರವಾಗುತ್ತದೆ, ಲಕ್ಷ್ಮೀ ಲೋಕ ಪ್ರಾಪ್ತಿಯಾಗುತ್ತದೆ. ಹಾಗಾಗಿ ಎಲ್ಲರೂ ಕೂಡ ಈ ಲಕ್ಷ್ಮೀ ವ್ರತವನ್ನು ಆಚರಣೆಯನ್ನು ಮಾಡಬೇಕು. ಈ ಒಂದು ವ್ರತ ಕಥೆಯನ್ನು ಕೇಳೋದ್ರಿಂದ ಎಲ್ಲ ದುಃಖ ದುಮ್ಮಾನಗಳು ಕೂಡ ದೂರಾಗುತ್ತೆ, ಶ್ರೀ ಲಕ್ಷ್ಮಿಯ ಕೃಪೆಯಾಗುತ್ತದೆ, ಧನ ಸಿರಿ ಸಂಪತ್ತು ಹಾಗೂ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತದೆ ಹಾಗೂ ಮನಸ್ಸಿನ ಇಚ್ಛೆಗಳು ಕೂಡ ಪೂರ್ಣ ಆಗುತ್ತೆ. ತಾಯಿ ಲಕ್ಷ್ಮಿಯ ಹೆಸರುಗಳು ಹಾಗೆ ಅವಳ ರೂಪಗಳು ಹಲವು ಇದೆ. ಆಯಾ ರೂಪಗಳಲ್ಲಿ ಅವಳನ್ನು ಭಕ್ತ ಜನರು ಕಂಡುಕೊಂಡು ಪೂಜೆಯನ್ನು ಕೂಡ ಮಾಡ್ತೀವಿ. ವಿಜಯಕ್ಕೆ ವಿಜಯಲಕ್ಷ್ಮಿ ಅಂತಲೂ, ಹಾಗೆ ಧೈರ್ಯಕ್ಕೆ ಧೈರ್ಯಲಕ್ಷ್ಮಿ ಅಂತಲೂ, ರಾಜ್ಯದಲ್ಲಿ ರಾಜ್ಯಲಕ್ಷ್ಮಿ ಅಂತಲೂ, ಸಂತಾನ ಪ್ರಾಪ್ತಿಗೆ ಸಂತಾನ ಲಕ್ಷ್ಮಿ ಅಂತಲೂ, ವೈಕುಂಠದಲ್ಲಿ ಮಹಾಲಕ್ಷ್ಮಿ ಅಂತಲೂ, ವಿದ್ಯೆಗಾಗಿ ವಿದ್ಯಾಲಕ್ಷ್ಮಿ ಅಂತಲೂ, ಧಾನ್ಯ ಪ್ರಾಪ್ತಿಗಾಗಿ ಧಾನ್ಯಲಕ್ಷ್ಮಿ ಅಂತಲೂ, ಮನೆ ಮನೆಗಳಲ್ಲಿ ಗೃಹಲಕ್ಷ್ಮಿ ಅಂತಲೂ ಅವಳನ್ನು ಪೂಜಿಸ್ತೀವಿ. ಹಾಗಾಗಿ ಪ್ರತಿಯೊಬ್ಬರು ಕೂಡ ನಾಳೆ, ಅದರಲ್ಲೂ ಈ ಮಾರ್ಗಶಿರ ಮಾಸದಲ್ಲಿ ಒಂದು ಗುರುವಾರ ಆದರೂ ತಾಯಿ ಮಹಾಲಕ್ಷ್ಮಿಯ ಪೂಜೆಯನ್ನು ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ಉಪವಾಸದ ಆಚರಣೆಯನ್ನು ಮಾಡಿ, ತಪ್ಪದೇ ಈ ಒಂದು ವ್ರತಕಥೆಯನ್ನು ಕೇಳಿ ಸ್ತೋತ್ರ ಪಾರಾಯಣವನ್ನು ಮಾಡಿ. ಹಾಗಿದ್ರೆ ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.